ನಮಸ್ಕಾರ ಎಲ್ರಿಗೂ. ದೀಪಾವಳಿ ಹಬ್ಬದಲ್ಲಿ ಬರುವಂತಹ 5 ದಿನಗಳು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮೊದಲನೇದಾಗಿ ನಾವು ತ್ರಯೋದಶಿನ ಆಚರಣೆ ಮಾಡ್ತೀವಿ, ಹಾಗೆ ನೀರು ತುಂಬ ಹಬ್ಬ ಕೂಡ ಆಚರಣೆ ಮಾಡ್ತೀವಿ. ಜೊತೆಗೆ ಧನ್ವಂತರಿ ತ್ರಯೋದಶಿ ಅಂತ ಕೂಡ ಆಚರಣೆ ಮಾಡ್ತೀವಿ. ಅದನ್ನು ನಾವು ಧನ್ತೇರಸ್ ಅಂತ ಕೂಡ ಕರಿತೀವಿ. ಅಕ್ಷಯ ತೃತೀಯ ದಿನವನ್ನು ಅತ್ಯಂತ ಶುಭಕರ ದಿನ ಅಂತ ನಾವು ಆ ದಿನ ಒಡವೆಗಳಾಗಲಿ, ಆಭರಣಗಳಾಗಲಿ, ಭೂಮಿ ಖರೀದಿಯಾಗಲಿ, ಏನೇ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ. ಅದೇ ರೀತಿ ದೀಪಾವಳಿಯಲ್ಲಿ ಬರುವಂತಹ ಧನತ್ರಯೋದಶಿಯನ್ನು ಕೂಡ ಅತ್ಯಂತ ಶುಭಕರ ದಿನ ಅಂತಲೇ ಪರಿಗಣಿಸಲಾಗಿದೆ. ಈ ದಿನ ನೀವು ಯಾವುದೇ ವಸ್ತುವನ್ನು, ಅಂದರೆ ಒಳ್ಳೆಯ ವಸ್ತುಗಳು, ಬಂಗಾರ ಆಗಲಿ ಅಥವಾ ಬೆಳ್ಳಿ ಆಗಲಿ, ತಾಮ್ರ ಆಗಲಿ, ಹಿತ್ತಾಳೆ ಆಗಲಿ, ಈ ಥರ, ಆಮೇಲೆ ಭೂಮಿ ಕೂಡ ನೀವು ಖರೀದಿ ಮಾಡ್ಬೋದು ಅಥವಾ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ಇದು ನಿಮಗೆ ಅಭಿವೃದ್ಧಿ ಆಗುತ್ತೆ. ಮುಖ್ಯವಾಗಿ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅಕ್ಷಯ ತೃತೀಯ ದಿನ ನಾವು ಯಾವುದೇ ಬೆಳ್ಳಿ ಅಥವಾ ಬಂಗಾರಗಳನ್ನ ನಾವು ತಗೊಂಡು ಬೇರೆಯವ್ರಿಗೆ ದಾನ ಮಾಡಬೇಕು. ಅದು ನಮಗೆ ತೃತೀಯಾಗಿ ಅಭಿವೃದ್ಧಿ ಆಗುತ್ತೆ. ಹಾಗೆ ಧನತ್ರಯೋದಶಿ ದಿನ ನಾವು ನಮಗೆ ಸ್ವಂತಕ್ಕೆ ಅಂತಲೇ ನಾವೇನಾದರೂ ತಗೋಬೇಕು. ಅಂದರೆ ಬೆಳ್ಳಿ, ಬಂಗಾರ, ಭೂಮಿ ಈ ಥರ ಮತ್ತು ವಾಹನಗಳು ಇದೆಲ್ಲ ತಗೊಂಡ್ರೆ ಇದರಿಂದ ನಮಗೆ ಅಭಿವೃದ್ಧಿ ಆಗುತ್ತೆ. ಅಂದರೆ ತ್ರಯೋದಶಿ ಅಂತ ಹೇಳಿದ್ರೆ 13 ಪಟ್ಟು ಹೆಚ್ಚಾಗಿ ನಮಗೆ ಲಾಭನೇ ಆಗುತ್ತೆ. ಆದ್ದರಿಂದ ಧನತ್ರಯೋದಶಿನ ನಾವು ಅತ್ಯಂತ ಶುಭಕರ ದಿನ ಅಂತ ಪರಿಗಣಿಸಲಾಗಿದೆ. ಈ ಸರಿ 2 ದಿನಗಳ ತ್ರಯೋದಶಿ ಇದೆ. ಆದ್ದರಿಂದ ತ್ರಯೋದಶಿ ಪೂಜೆ ನಾವು ಯಾವಾಗ ಮಾಡ್ಕೋಬೇಕು ಅಂತ ನೋಡೋಣ. ತ್ರಯೋದಶಿ ತಿಥಿ ನಿಮಗೆ 2025 ಅಕ್ಟೋಬರ್ 18ನೇ ತಾರೀಕು ಮಧ್ಯಾಹ್ನ ಅಂದರೆ ಶನಿವಾರ 12 ಗಂಟೆ 18 ನಿಮಿಷದಿಂದ ಪ್ರಾರಂಭವಾಗಿ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1 ಗಂಟೆ 51 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ತ್ರಯೋದಶಿ ಪೂಜೆಯನ್ನು ಪ್ರದೋಷ ಕಾಲದಲ್ಲಿ ಮಾಡ್ತೀವಿ. ಈ ಸರಿ ಶನಿವಾರ ಪ್ರದೋಷ ಬಂದಿರೋದ್ರಿಂದ ನಾವು ಅದನ್ನ ಶನಿ ಪ್ರದೋಷ ಅಂತ ಕೂಡ ಕರಿತೀವಿ. ಈ ದಿನ ನಮಗೆ ತುಂಬ ಶುಭಕರವಾಗಿರುತ್ತೆ. ಆದ್ದರಿಂದ ನೀವು ಸಂಜೆ ಸಮಯದಲ್ಲಿ ನೀವು ತ್ರಯೋದಶಿ ಪೂಜೆನ ಮಾಡ್ಕೋಬೋದು. ಶನಿವಾರ ತ್ರಯೋದಶಿ ಪೂಜೆ ಮಾಡ್ಕೊಳ್ಳಿ. ತ್ರಯೋದಶಿ ಪೂಜೆನ ಭಾನುವಾರ ಮಾಡ್ತೀನಿ ಅಂತ ಅಂದ್ಕೊಳ್ಳೋರು ನೀವು ಭಾನುವಾರ ಮಾಡ್ಕೋಬೋದು 19ನೇ ತಾರೀಕಿಗೆ. ನಿಮಗೆ ಶುಭ ಸಮಯ ಬಂದು ಬೆಳಗ್ಗೆ 9 ಗಂಟೆ 57 ನಿಮಿಷದಿಂದ 11 ಗಂಟೆ 42 ನಿಮಿಷದೊಳಗೆ ನೀವು ಧನತ್ರಯೋದಶಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ನಂತರ ಯಮಗಂಡ ಕಾಲ ಪ್ರಾರಂಭ ಆಗುತ್ತೆ. ಈ ಸಮಯದಲ್ಲಿ ತ್ರಯೋದಶಿ ಪೂಜೆನ ಮಾಡ್ಕೋಬಾರ್ದು.
ಮಧ್ಯಾಹ್ನ 1 ಗಂಟೆ 51 ನಿಮಿಷಕ್ಕೆಲ್ಲ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ಆದ್ದರಿಂದ ನೀವು ಮಧ್ಯಾಹ್ನದೊಳಗೆ, ಈಗ ನಾನು ಹೇಳಿದ್ನಲ್ಲ ಶುಭ ಸಮಯ ನಿಮಗೆ, 11 ಗಂಟೆ 42 ನಿಮಿಷದ ಒಳಗೆ ನೀವು ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಧನತ್ರಯೋದಶಿ ದಿನ ಕೆಲವೊಂದು ಶುಭಕರವಾದಂಥ ವಸ್ತುಗಳನ್ನ ನಾವು ತರ್ಬೋದು. ಇದರಿಂದ ನಮ್ಮ ಅಭಿವೃದ್ಧಿ ಕೂಡ ಆಗುತ್ತೆ. ಈ ದಿನ ನಾವು ಏನೆಲ್ಲ ತರ್ಬೋದು ಅಂತ ನೋಡೋದಾದರೆ, ಚಿನ್ನ, ಬೆಳ್ಳಿ, ಭೂಮಿ, ಹೊಸ ಪರಕೆಗಳು, ಗುಲಗಂಜಿ, ಲಕ್ಷ್ಮೀ ಪೂಜೆಗೆ ಬಳಸುವಂಥ ವಸ್ತುಗಳು, ಕಲ್ಲುಪ್ಪು, ಅದ್ರ ಜೊತೆಗೆ ಅರಿಶಿಣದ ಕೊಂಬಾಗಲಿ ಅಥವಾ ಅತಿ ಮುಖ್ಯವಾಗಿ ಕೊತ್ತಂಬರಿ ಬೀಜಗಳನ್ನ ನಾವು ತರ್ಬೋದು. ನಿಮಗೆ ನಿಮ್ಮ ಕೈಲಿ ಏನು ಚಿನ್ನ, ಬೆಳ್ಳಿ ಅಥವಾ ಆಸ್ತಿ ಆಗಲಿ ಏನೇ ಆಗಲಿ, ಒಂದು ವಾಹನ ಆಗಲಿ ಖರೀದಿ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನೀವು ಕೊತ್ತಂಬರಿ ಬೀಜನ ತಂದರೆ ಸಾಕು. ಕೊತ್ತಂಬರಿ ಬೀಜನ ಕೆಲವು ಕಡೆ ಧನಿಯಾ ಅಂತ ಕೂಡ ಕರೀತಾರೆ, ಇನ್ನು ಕೆಲವು ಕಡೆ ಸಂಬಾರ ಅಂತ ಕೂಡ ಅದನ್ನ ಕರೀತಾರೆ. ನೀವು 108 ಗ್ರಾಮ್ ಧನಿಯಾನ ತಂದು ಸಂಜೆ ಸಮಯದಲ್ಲಿ ನೀವು ಧನತ್ರಯೋದಶಿ ದಿನ ಪೂಜೆ ಮಾಡುವಾಗ ಇದನ್ನ ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ನೀವು ಅದನ್ನ ಪಾಟ್ ಒಳಗಾದರೂ ಹಾಕ್ಬೋದು ಅಥವಾ ಜಮೀನಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಹಿತ್ತಲಲ್ಲಿ ಕೂಡ ಹಾಕ್ಬೋದು. ನೀವು ಕಂಪಲ್ಸರಿ 5 ದಿನಗಳ ಕಾಲ ಪೂಜೆ ಮಾಡಲೇಬೇಕಾಗುತ್ತೆ. ಕೊತ್ತಂಬರಿ ಬೀಜವು ಧನಾಕರ್ಷಣೆಯಾಗಿರುತ್ತೆ ಅಥವಾ ಲಕ್ಷ್ಮಿ ಆಕರ್ಷಣೆಯಾಗಿರುತ್ತೆ. ಆದ್ದರಿಂದ ನೀವು ಧನತ್ರಯೋದಶಿ ದಿನ ಈ ಕೊತ್ತಂಬರಿ ಬೀಜನ ತಂದು ಪೂಜೆ ಮಾಡ್ಬೋದು. ಬಂಗಾರ ತಗೊಳ್ಳೋವಂಥವ್ರು ಒಂದು ಮೂಗ್ಬೊಟ್ಟಾದರೂ ತಗೋಬೋದು ಅಥವಾ ಹೆಚ್ಚಿಂದಾದರೂ ತಗೋಬೋದು, ನಿಮ್ಮ ಶಕ್ತಿ ಅನುಸಾರ. ಧನತ್ರಯೋದಶಿಯ ದಿನದಂದು ಹೊಸ ಚಿನ್ನವನ್ನು ಖರೀದಿಸುವ ವಾಡಿಕೆ ಇದೆ. ಇದರಿಂದ ವರ್ಷವಿಡೀ ಮನೆಯಲ್ಲಿ ಧನಲಕ್ಷ್ಮಿ ವಾಸಿಸ್ತಾಳೆ. ವಾಸ್ತವದಲ್ಲಿ ಲಕ್ಷ್ಮೀ ಪೂಜೆ ಸಮಯದಲ್ಲಿ ನಾವು ಕೆಲವರಿಗೆ ದಾನಗಳನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿಯು ಸಂತೃಪ್ತಳಾಗ್ತಾಳೆ. ಇದರಿಂದ ವರ್ಷದಲ್ಲಿ ನಾವು ಏನು ಸಂಪಾದನೆ ಮಾಡ್ತೀವಿ ಆ ರೂಪದಲ್ಲಿ ಲಕ್ಷ್ಮಿಯು ನಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಇನ್ನು ಧನ್ತೆರಸ್ ದಿನ ಕೆಲವರು ತಮ್ಮ ಖಾತೆ ಪುಸ್ತಕಗಳನ್ನು, ಅಂದರೆ ಈ ಲೆಕ್ಕ ಪುಸ್ತಕಗಳನ್ನು ಹೊಸದಾಗಿ ಬರೀತಾರೆ. ಆ ದಿನ ತರ್ತಾರೆ, ತಂದು ಪೂಜೆ ಎಲ್ಲ ಮಾಡಿ ನಂತರ ಹೊಸದಾಗಿ ಅದರಲ್ಲಿ ಲೆಕ್ಕ ಬರೀತಾರೆ. ನೀವು ಮಾರ್ವಾಡಿಗಳನ್ನೆಲ್ಲ ನೋಡಿರ್ಬೋದು ಅಥವಾ ಸೇಟುಗಳನ್ನೆಲ್ಲ ನೋಡಿರ್ಬೋದು. ಅವರು ಇದೇ ದಿನ ತಮ್ಮ ಲೆಕ್ಕ ಪುಸ್ತಕಗಳನ್ನ ವರ್ಷಕ್ಕೊಂದ್ಸರಿ ಚೇಂಜ್ ಮಾಡೋದು. ಅದರಿಂದನೇ ಅವರಿಗೆ ಅಷ್ಟೆಲ್ಲ ಆದಾಯ ಇರುತ್ತೆ. ಅದ್ರ ಜೊತೆಗೆ ಬೇರೆ ಕಾರ್ಯಗಳನ್ನ ಕೂಡ ಮಾಡ್ತಾರೆ. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಧನತ್ರಯೋದಶಿ ದಿನದಂದೇ ನಾವು ಧನ್ವಂತರಿ ಜಯಂತಿ ಕೂಡ ಆಚರಣೆ ಮಾಡ್ತೀವಿ. ಆಯುರ್ವೇದದ ದೃಷ್ಟಿಯಿಂದ ಈ ದಿನವು ಧನ್ವಂತರಿಯ ಜಯಂತಿಯಾಗಿ ಆಚರಣೆ ಮಾಡ್ತೀವಿ. ವೈದ್ಯರು ಈ ದಿನ ಧನ್ವಂತರಿ ಅಂದರೆ ಆಯುರ್ವೇದ ದೇವತೆಯ ಪೂಜೆಯನ್ನು ಮಾಡ್ತಾರೆ.
ಬೇವಿನೆಲೆ ಸಣ್ಣ ಸಣ್ಣ ತುಂಡುಗಳು ಮತ್ತು ಸಕ್ಕರೆಯನ್ನು ಪ್ರಸಾದ ಅಂತ ತಗೋತಾರೆ. ಇದರಲ್ಲಿ ಬಹುದೊಡ್ಡ ಅರ್ಥವಿದೆ. ಬೇವು ಅಮೃತದಿಂದ ಉತ್ಪತ್ತಿಯಾಗಿದೆ. ಧನ್ವಂತರಿಯು ಅಮೃತ ತತ್ವವನ್ನು ಕೊಡುವವನಾಗಿದ್ದಾನೆ. ಆದ್ದರಿಂದ ಈ ದಿನ ನಾವು ಬೇವಿನ ಮರಕ್ಕೆ ಪಂಚಾಮೃತದ ಅಭಿಷೇಕ ಕೂಡ ಮಾಡಬಹುದು. ಇದು ನಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಎಲ್ಲ ಅನಾರೋಗ್ಯದಿಂದ ಬಳಲ್ತಿದ್ದೀರಾ ಅವರು ಈ ದಿನ ಧನ್ವಂತರಿ ದೇವನನ್ನು ಆರಾಧನೆ ಮಾಡಿ. ಅಂದರೆ ನೀವು ಧನ್ವಂತರಿ ಸ್ತೋತ್ರವನ್ನು ಕೂಡ ಕೇಳ್ಬೋದು ಅಥವಾ ಅಷ್ಟೋತ್ತರಗಳನ್ನ ಕೂಡ ಓದ್ಬೋದು. ಇದರಿಂದ ಉತ್ತಮ ಆರೋಗ್ಯ ಲಭಿಸುತ್ತೆ. ಜೊತೆಗೆ ಒಂದು 5 ಬೇವಿನ ಎಲೆ ಆದರೂ ತಿನ್ನಬೇಕು. ಇದರಿಂದ ನಮಗೆ ಆರೋಗ್ಯ ಕೂಡ ಹೆಚ್ಚಾಗುತ್ತೆ, ಧನ್ವಂತರಿಯ ಆಶೀರ್ವಾದ ಕೂಡ ಸಿಗುತ್ತದೆ. ಇನ್ನು ಈ ದಿನ ನಾವು ಅಂದರೆ ಧನತ್ರಯೋದಶಿಯ ದಿನ ನಾವು ಯಮದೀಪದಾನವನ್ನು ಕೂಡ ಮಾಡುತ್ತೇವೆ. ಯಮರಾಜನ ಕಾರ್ಯವು ಪ್ರಾಣಹರಣ ಮಾಡುವುದಾಗಿದೆ. ಕಾಲಮೃತ್ಯುವು ಯಾರಿಗೂ ತಪ್ಪಿದ್ದಲ್ಲ ಮತ್ತು ಅದನ್ನು ತಪ್ಪಿಸಲು ಆಗುವುದಿಲ್ಲ. ಆದರೆ ಅಕಾಲ ಮೃತ್ಯುವನ್ನು ಯಾರಿಗಾದರೂ ಬಾರದೆಂದು ಧನತ್ರಯೋದಶಿ ದಿನ ಯಮಧರ್ಮನಿಗೆ ಕಣಕ ತಯಾರಿಸಿ ಎಣ್ಣೆಯ ದೀಪವನ್ನು ಅಂದರೆ 13 ದೀಪಗಳನ್ನು ತಯಾರಿಸಿ ಸಂಜೆ ಹೊತ್ತಲ್ಲಿ ಮನೆಯ ಹೊರಗೆ ದಕ್ಷಿಣಕ್ಕೆ ಮುಖ ಮಾಡಿ ದೀಪವನ್ನು ಹಚ್ಚಬೇಕು. ಈ ಥರ ಯಾವುದೇ ದಿನಗಳಲ್ಲಿ ನಾವು ದಕ್ಷಿಣಕ್ಕೆ ಮುಖ ಮಾಡಿ ದೀಪಗಳನ್ನ ಹಚ್ಚಬಾರ್ದು. ಇದು ಗಮನದಲ್ಲಿಟ್ಕೊಳ್ಳಿ. ಈ ದೀಪ ಹಚ್ಚಬೇಕಾದ್ರೆ ಸ್ಕ್ರೀನ್ನಲ್ಲಿ ಬರ್ತಿರುವಂಥ ಮಂತ್ರಗಳನ್ನ ಕೂಡ ಹೇಳ್ಕೊಬೋದು. ಇದರಿಂದ ಅಪಮೃತ್ಯುವಿಂದ ನಾವು ದೂರ ಆಗ್ಬೋದು. ತ್ರಯೋದಶಿಯನ್ನು ನಾವು ಶನಿವಾರ ಆಚರಣೆ ಮಾಡೋದೇ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಪ್ರದೋಷ ಕಾಲ ನಾವು ಸಂಜೆ ಸಮಯದಲ್ಲೇ ಪೂಜೆ ಮಾಡಬೇಕು. ಆದ್ದರಿಂದ ಸಂಜೆ ಸಮಯದಲ್ಲೇ ಪೂಜೆ ಮಾಡ್ಕೊಳ್ಳಿ. ಹಾಗೆ ಚಿನ್ನಾಭರಣಗಳನ್ನ ತಗೊಳಕ್ಕಾಗದೇ ಇರೋರು ಕೊತ್ತಂಬರಿ ಬೀಜಗಳನ್ನ ತಂದು ನೀವು ಪೂಜೆಗಳನ್ನ ಮಾಡ್ಕೋಬೋದು. ನೀವು ಹೂವನ್ನ ಮಾತ್ರ ಪರಿಮಳ ಬರುವಂಥ ಹೂಗಳನ್ನ ಹಾಕಬೇಕು. ಇದಿಷ್ಟು ಧನತ್ರಯೋದಶಿ ಬಗ್ಗೆ ನಿಮಗೆ ಪೂರ್ತಿಯಾಗಿ ವಿವರ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.